ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಪ್ರಯುಕ್ತ ಪೂರ್ವಭಾವಿ ಸಭೆ. ಸಂವಿಧಾನಕ್ಕೋಸ್ಕರ ಎಲ್ಲಾ ವರ್ಗದ ಜನರು 1 ಗಂಟೆ ಕಾಲಾವಕಾಶ ನೀಡಬೇಕು, ಪ್ರಜಾಪ್ರಭುತ್ವಕ್ಕೆ ಗೌರವ ಕೊಡಬೇಕು, ಎಲ್ಲರೂ ಒಂದಾಗಬೇಕಾಗಿದೆ. ಡಾಕ್ಟರ್ BR Ambedkar ಅವರು ಬರೆದ ಸಂವಿಧಾನವನ್ನು ಪ್ರತಿಯೊಬ್ಬ ಪ್ರಜೆಯೂ ಗೌರವ ಕೊಟ್ಟು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನು ಯಶಸ್ವಿಗೊಳಿಸಬೇಕು ಅಂತ ಸಚಿವರು ಮತ್ತು ಚಿತ್ರದುರ್ಗ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಿ ಸುಧಾಕರ್ ಅವರು ತಿಳಿಸಿದರು. ಮೊಳಕಾಲ್ಮೂರು ಪಟ್ಟಣದಲ್ಲಿ ಸೋಮವಾರ ಜಿಲ್ಲಾಡಳಿತ ಚಿತ್ರದುರ್ಗ, ತಾಲೂಕು ಆಡಳಿತ ಮೊಳಕಾಲ್ಮೂರು, ತಾಲೂಕು ಪಂಚಾಯತ್ ಮೊಳಕಾಲ್ಮೂರು ಇವರ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ 15/9/2024ರ ಭಾನುವಾರದಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಇರುವ ಪ್ರಯುಕ್ತ ಈ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಅದೇ ರೀತಿ ಶಾಸಕ NY Gopalakrishna ಅವರು ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಕೆಲ ಅಧಿಕಾರಿಗಳು, ತಾಲೂಕಿನ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಈ ಪ್ರಜಾಪ್ರಭುತ್ವ ಅಂತಾರಾಷ್ಟ್ರೀಯ ದಿನಾಚರಣೆಯನ್ನು ಇವತ್ತು ಸರ್ಕಾರ 15/9ಕ್ಕೆ ಬೆಳಗ್ಗೆ 9:30ರಿಂದ 10:30, ಬೀದರ್ ಟು ಚಾಮರಾಜನಗರ, ನಮ್ಮ ಜಿಲ್ಲೆಯ ಗಡಿ ಮಲೆಹಲೂರಿಂದ ಪ್ರಾರಂಭ ಆಗಿ ನಮ್ಮ ಜಿಲ್ಲೆಯ ಗಡಿಯಾಗಿರ್ತಕ್ಕಂಥ ಮನೆ ಬಾಗಿರ್ತಕ್ಕಂಥ ಜೋಗನಹಳ್ಳಿಯಲ್ಲಿ ಕೊನೆಯಾಗುತ್ತೆ. ಸುಮಾರು 140 ಕಿಲೋಮೀಟರ್ ಉದ್ದದ, ಸುಮಾರು 140 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇದು ಮಾನವ ಸರಪಳಿ ನಿರ್ಮಾಣ ಮಾಡಬೇಕಾಗಿದೆ. ಈಗಾಗಲೇ DC ಅವರು ಇದರಲ್ಲಿ ಎಲ್ಲ ಅಧಿಕಾರಿಗಳು ಇದು ಪ್ರಜಾಪ್ರಭುತ್ವದ ಉಳಿವಿಗಾಗಿ ಮಾಡ್ತಿರ್ತಕ್ಕಂಥ ಕಾರ್ಯಕ್ರಮ. ಈಗಾಗಲೇ ನಮ್ಮ ಹಿರಿಯ ಶಾಸಕರಾಗಿರ್ತಕ್ಕಂಥ ಗೋಪಾಲಕೃಷ್ಣ ಅವರು ಹೇಳಿದರು, ಇದರಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಭಾಗವಹಿಸಬೇಕಾಗಿರ್ತಕ್ಕಂಥ ಅಗತ್ಯ ಇದೆ. DSS ಸಂಘಗಳಿರ್ಬೋದು, ಇತರೆ ಸಂಘಗಳಿರ್ಬೋದು, ವಿಶೇಷವಾಗಿ ಮಹಿಳಾ ಗ್ರೂಪ್ಸ್ ಏನು ನಮ್ಮ ಸರ್ಕಾರದ CDO ಇರ್ಬೋದು, ಧರ್ಮಸ್ಥಳದ ಸಂಘಗಳಿರ್ಬೋದು, ಎಲ್ಲ ಗುಂಪುಗಳು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗೋದ್ರಲ್ಲಿ ಭಾಗವಹಿಸಬೇಕು. ಇದು ಸರ್ಕಾರ ಯಶಸ್ವಿಯಾಗಿ ನೋಡ್ಕೊಳ್ಳಿಕ್ಕೆ ಆಯಾ ಜಿಲ್ಲೆಯ DC ಅವರಿಗೆ, ಜಿಲ್ಲಾ ಮಂತ್ರಿಗಳಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ.
ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಇದು ಸಕ್ಸಸ್ ಮಾಡಿ ತೋರಿಸ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಈ ಶಾಸಕರು ಮತ್ತು ಎಲ್ಲರ ಮೇಲೂ ಇದೆ. ಆಯಾ ತಾಲೂಕಿನಲ್ಲಿ ಪ್ರತಿಯೊಂದೂ ಕೂಡ ಇವತ್ತು ಈ ಒಂದು ಗೂಗಲ್ ಇಮೇಜನ್ನು.
ಜಿಲ್ಲಾ ಪಂಚಾಯತ್ ಅವರು ಕೂಡ ಬಹಳ ಸರಳ ವ್ಯಕ್ತಿಗಳು. ಇವರೆಲ್ಲರೂ ಇವತ್ತು ನಮ್ಮ ತಾಲೂಕಿಗೆ ಬಂದು ಈ ಒಂದು ಕಾರ್ಯಕ್ರಮನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಿಮ್ಮೆಲ್ಲರಿಗೂ ರೂಪುರೇಷೆಗಳನ್ನು ಕೊಡ್ತಕ್ಕಂಥದ್ದು, ಯಾವ ರೀತಿ ನಾವು ಸಕ್ಸಸ್ ಮಾಡಬೇಕು ಅನ್ನೋದು ಅವರ ತಿಳುವಳಿಕೆ ಮೂಲಕ ಹೇಳ್ತಕ್ಕಂಥ ಒಂದು ಸಂದರ್ಭ. ಈ ಸಂದರ್ಭದ ಹಿನ್ನೆಲೆಯಲ್ಲಿ ಬಹಳ ಅನಿರೀಕ್ಷಿತವಾಗಿರ್ತಕ್ಕಂಥ ಹಿಂದೆ ನಾವು ಯಾವತ್ತೂ ಕೂಡ ಈ ಒಂದು ಮಾನವ ಸರಪಳಿ ಅಂದರೆ ನಾವು ಜಿಲ್ಲೆಗೆ ಹೆಡ್ ಕ್ವಾರ್ಟರ್ಸ್ನಲ್ಲಿ ಅಥವಾ ತಾಲೂಕು ಹೆಡ್ ಕ್ವಾರ್ಟರ್ನಲ್ಲಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮದಷ್ಟೇ ನಾವು ನೋಡಿದ್ವಿ. ಈಗ ಬೀದರ್ನಿಂದ ಹಿಡಿದ್ಬಿಟ್ಟು ಚಾಮರಾಜಪೇಟೆವರೆಗೂ, ಚಾಮರಾಜನಗರವರೆಗೂ ಸುಮಾರು 600, 700, 800 ಕಿಲೋಮೀಟರ್ ಉದ್ದನೂ ಮಾನವ ಸರಪಳಿ ನಿರ್ಮಿತ ಮಾಡಿ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಂದು ಗೌರವ ಸೂಚಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಮ್ಮ ಘನ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ನಡೆದಿರ್ತಕ್ಕಂಥ ಈ ಒಂದು ನಿರ್ಧಾರವನ್ನು ನಾವೆಲ್ಲರೂ ಪಾಲಿಸ್ತಕ್ಕಂಥದ್ದು ಕೂಡ ನಮ್ಮ ಆದ್ಯ ಕರ್ತವ್ಯ. ಹೀಗಾಗಿ ಎಲ್ಲ ಅಧಿಕಾರಿಗಳು ಕೂಡ ನೀವು ಇಲ್ಲಿದ್ದೀರಿ. ಯಾಕಂದ್ರೆ ಪ್ರಾರಂಭಿಕವಾಗಿ ಚಿತ್ರದುರ್ಗ ಜಿಲ್ಲೆಯಿಂದ ಮೊಳಕಾಲ್ಮೂರೇ ಪ್ರಾರಂಭ ಆಗೋದ್ರಿಂದ ಯಾವುದೇ ಸಂದರ್ಭದಲ್ಲೂ ನಾವು ಹಿಂದುಳಿತಕ್ಕಂಥ ಪರಿಸ್ಥಿತಿ ಇಲ್ಲಿ ಬರಬಾರ್ದು. ಅಧಿಕಾರಿಗಳು ಮನಸ್ಸು ಮಾಡಿ ಸಂಘ ಸಂಸ್ಥೆಗಳವರು, ಎಲ್ಲ ಸಂಸ್ಥೆಯವರು ಕೂಡ ಇದ್ದಾರೆ. ಎಲ್ಲ SC ST ಸಂಘದವರು, SC ಇವರು DSS.